ಸಜ್ಜನ ಸ್ನೇಹಿತರೆ, ನಿಮಗಾಗಿ ಮಾಡಿದ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ. ಪ್ರಾಣ ಉಳಿಸುವ ನೀರಿಗೆ ಪ್ರಾಣ ತೆಗೆಯುವ ಶಕ್ತಿಯೂ ಕೂಡ ಇರ್ತದೆ. ಆದ್ದರಿಂದ ಯಾರನ್ನೂ ಕೂಡ ಕಡೆಗಣಿಸಬಾರದು. ನೀವು ಯಾರನ್ನೂ ಮೋಸ ಮಾಡಿ ತುಳಿದಿದ್ದರೂ ಅವರಿಗೂ ನಿಮ್ಮನ್ನು ತುಳಿಯುವ ಶಕ್ತಿ ಇರುತ್ತದೆ. ಒಬ್ಬರ ಕಣ್ಣೀರು ಕೇವಲ ಕಣ್ಣೀರಲ್ಲ, ಶಾಪವದು. ಆಡುವ ಮಾತಲ್ಲೆಲ್ಲ ತಪ್ಪು ಹುಡುಕುವವರ ಮುಂದೆ ಎಂದಿಗೂ ಒಳ್ಳೆಯರಾಗಲು ಸಾಧ್ಯವಿಲ್ಲ. ನಿಮ್ಮ ಒಳ್ಳೆತನ ನಿಮ್ಮ ಅಂತರಾತ್ಮಕ್ಕೆ ತಿಳಿದರೆ ಸಾಕು. ನಾನು ಮಾಡಿದ ತಪ್ಪು ಏನೆಂದರೆ, ನಾನು ನಂಬಿದವರು ವಿಶ್ವಾಸದಿಂದ ಮಾತನಾಡುತ್ತಿದ್ದಾರೆ ಎಂದು ತಿಳಿದುಕೊಂಡೆ. ಆದರೆ ನಟಿಸುತ್ತಿದ್ದಾರೆ ಎಂದು ನನಗೆ ಅರ್ಥವಾಗಲಿಲ್ಲ. ಕೆಲವರು ಹಂಗಿಸ್ತಾರೆ, ಕೆಲವರು ಬಳಸ್ಕೊಳ್ತಾರೆ, ಕೆಲವರು ವಂಚನೆ ಮಾಡ್ತಾರೆ. ಸಹಿಸಿಕೊಂಡು ಇರುವವರಿಗೂ ಮಾತ್ರ ನಮ್ಮವರು. ಒಂದೇ ಒಂದು ಸಾರಿ ತಿರುಗಿಸಿ ಸರಿಯಾದ ಉತ್ತರ ಕೊಟ್ಟರೆ ನಮ್ಮವರೇ ನಮಗೆ ವೈರಿಗಳಾಗ್ತಾರೆ. ಇಷ್ಟೇ ಈಗಿನ ಸಂಬಂಧ. ದುಡಿಮೆಯಿಂದಲೇ ಮನೆಯವರೆಲ್ಲರೂ ಅನ್ನ ಉಣ್ಣುತ್ತಾರೆ ಎಂದು ಅಹಂಕಾರ ಪಡಬೇಡಿ. ಅಂತಹ ಕೆಲಸಕ್ಕೆ ದೇವರು ನನ್ನನ್ನು ಆಯ್ಕೆ ಮಾಡಿ ನನ್ನ ಬುದ್ಧಿಶಕ್ತಿಯನ್ನು ನೀಡಿದ್ದಾನೆ ಎಂದು ಹೆಮ್ಮೆ ಪಡಿ. ಒಂದು ವೇಳೆ ದೇವರು ಕೊಟ್ಟ ಬುದ್ಧಿಶಕ್ತಿಯನ್ನು ನಿಮ್ಮಿಂದ ಕಿತ್ತುಕೊಂಡ್ರೆ ನೀವು ಮನೆಯವರಿಗೆ ಅನ್ನ ಹಾಕುವುದಿರಲಿ, ನೀವೇ ಅನ್ನಕ್ಕಾಗಿ ಪರದಾಡಬೇಕಾಗುತ್ತದೆ. ನೆನಪಿಟ್ಟುಕೊಳ್ಳಿ. ಒಂದಷ್ಟು ಜನ ನಿಮ್ಮ ಬೆನ್ನ ಹಿಂದೆ ಮಾತಾಡ್ತಾ ಇದ್ದಾರೆ ಅಂದರೆ ನೀವು ಗೆದ್ದಿದ್ದೀರಿ ಎಂದರ್ಥ. ಅವರು ಯಾವುದೇ ಕಾರಣಕ್ಕೂ ನಿಮ್ಮ ಮುಂದೆ ಬರುವ ಪ್ರಯತ್ನ ಮಾಡೋದಿಲ್ಲ. ಯಾಕೆಂದರೆ ಅವರ ಯೋಗ್ಯತೆಯೇ ಅಷ್ಟು. ಬದುಕು ಅಂದರೆ ಏನಂತ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಸುತ್ತಲಿನ ಪರಿಸ್ಥಿತಿಗಳು ನಿನ್ನನ್ನು ತುಳಿಬೇಕು ಅಂತ ಕಾತುರದಿಂದ ಕಾಯ್ತಿದ್ದಾಗ ಅದನ್ನು ಎದುರಿಸಿ ನಿಲ್ತೀವಲ್ಲ, ಅದೇ ನಿಜವಾದ ಬದುಕು. ಯಾರಿಗೇ ಆಗಲಿ ನಿಮ್ಮನ್ನು ನಂಬಿದ್ದು ಸ್ವಾರ್ಥಕ ಎನಿಸಬೇಕೇ ಹೊರತು ಮತ್ತೆ ಯಾರನ್ನು ಸಹ ನಂಬಲು ಯೋಚಿಸುವಂತಾಗಬಾರದು. ನಂಬಿದವರ ನಂಬಿಕೆ ಉಳಿಸಿಕೊಳ್ಳಬೇಕು. ಯಾವ ಸಂಬಂಧ ನಮ್ಮ ಕಣ್ಣಿಂದ ನೀರು ತರಿಸುತ್ತೋ ಅದಕ್ಕಿಂತ ಆಳವಾದ ಸಂಬಂಧ ಮತ್ತೊಂದಿಲ್ಲ. ಯಾವ ಸಂಬಂಧ ನಾವು ಅಳುತ್ತಿದ್ದರೂ ಸುಮ್ಮನಿದ್ದು ಬಿಡುತ್ತೋ ಅದಕ್ಕಿಂತ ದುರ್ಬಲವಾದ ಸಂಬಂಧ ಮತ್ತೊಂದಿಲ್ಲ. ಯಾರಿಗೂ ಅವರ ತಪ್ಪಿನ ಪರಿಚಯ ಮಾಡಿಕೊಳ್ಳಲು ಹೋಗಬೇಡಿ. ಯಾಕೆಂದರೆ ಅದರಿಂದ ನಾವೇ ಕೆಟ್ಟವರಾಗುವೆವು. ಸಮಯವೇ ಅವರಿಗೆ ತಿಳಿಸ್ತದೆ. ಆಗ ಅವರಿಗೆ ಅನುಭವಿಸಿದ್ದು ಬಿಟ್ಟು ಬೇರೆ ದಾರಿ ಇರೋದಿಲ್ಲ. ಒಬ್ಬ ಮಗಳಿಂದ ಎಂತಹ ಅದ್ಭುತ ಉತ್ತರ ನೋಡಿ. ನಿನ್ನ ಪ್ರಪಂಚ ಎಲ್ಲಿ ಶುರುವಾಗಿ ಮತ್ತು ಎಲ್ಲಿ ಮುಗಿಯುತ್ತದೆ ಎಂದು ಮಗಳ ಹತ್ತಿರ ಕೇಳಿದಾಗ ಮಗಳ ಉತ್ತರ ಈ ರೀತಿಯಾಗಿತ್ತು. ಅಮ್ಮನ ಗರ್ಭದಲ್ಲಿ ಶುರುವಾಗಿ ಅಪ್ಪನ ಪಾದಗಳಿಂದ ಹಾದು ಹೋಗುತ್ತಾ ಗಂಡನ ಸಂತೋಷದ ಅಪ್ಪುಗೆಯಲ್ಲಿ ಮಕ್ಕಳ ಕನಸುಗಳನ್ನು ಪೂರ್ತಿ ಮಾಡುತ್ತಾ ನನ್ನ ಪ್ರಪಂಚ ಮುಗಿಯುತ್ತದೆ ಎಂದು ಉತ್ತರ ಸಿಗುತ್ತದೆ. ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನ ವೀಕ್ಷಿಸುತ್ತಿರುವನು. ನಿಮ್ಮ ಕಣ್ಣೀರಿನ ಎಲ್ಲ ಹನಿಗಳಿಗೆ ನ್ಯಾಯ ನೀಡುವನು. ವಿಶಾಲವಾದ ಮನಸ್ಸಿದ್ದವರಿಗೆ ವಿಶಿಷ್ಟವಾದ ಗುಣಗಳಿರ್ತವೆ. ತನ್ನವರಲ್ಲದವರನ್ನು ತನ್ನವರಂತೆ ಕಾಣುವ ಮಹಾಸದ್ಗುಣಗಳು ತುಂಬಿರ್ತವೆ. ಪ್ರತಿಯೊಂದು ಕಷ್ಟವೂ ಅನುಭವ ನೀಡ್ತದೆ. ಪ್ರತಿಯೊಂದು ಅನುಭವವು ವ್ಯಕ್ತಿಯನ್ನು ಬದಲಾಯಿಸ್ತದೆ. ಕೆಟ್ಟವರು ಎಷ್ಟೇ ಮೆರೆಯಲಿ, ನೀನು ಪ್ರತಿಕ್ರಿಯಿಸದೆ ಸುಮ್ಮನಿರಬೇಕು. ಅವರ ವಿನಾಶ ಸದ್ಯದಲ್ಲೇ ಬಂದೇ ಬರ್ತದೆ. ಆಗ ನೀನು ಹಾಕಿದ ಕಣ್ಣೀರಿನ ಬೆಲೆ ಅವರಿಗೆ ತಿಳಿಯುತ್ತದೆ. ಸುಣ್ಣದ ನೀರು ಕೂಡ ಹಾಲಿನಂತೆ ಬೆಳ್ಳಗೆ ಕಾಣ್ತದೆ, ಆದರೆ ಗುಣ ಬೇರೆ. ಹಾಗೆಯೇ ಕೆಲವರು ನಮ್ಮವರಂತೆ ಕಂಡರೂ ಅವರ ಒಳಗಿನ ರೂಪ ಬೇರೆಯೇ ಇರುತ್ತದೆ. ನಮ್ಮವರು ಅನ್ನೋ ಭಾವನೆ ನಮ್ಮಲ್ಲಿ ಇದ್ರೆ ಮಾತ್ರ ಸಾಲದು, ನಮ್ಮವರು ಅಂತ ಅನಿಸಿಕೊಳ್ಳುವವರಿಗೂ ಇದ್ರೆ ಮಾತ್ರ ಆ ಸಂಬಂಧಕ್ಕೊಂದು ಬೆಲೆ ಇರ್ತದೆ. ಬದುಕಿನ ಕೊನೆಯವರೆಗೂ ನಮ್ಮನ್ನು ಕರೆದೊಯ್ಯುವುದು ಆತ್ಮವಿಶ್ವಾಸ ಮತ್ತು ಧೈರ್ಯವೇ ಹೊರತು ಅದೃಷ್ಟವಲ್ಲ, ನೆನಪಿಟ್ಟುಕೊಳ್ಳಿ. ಬಡತನ ಮನುಷ್ಯನಿಗಿರಬೇಕು, ಮನಸ್ಸಿಗಿರಬಾರದು. ಅದೇ ಶ್ರೀಮಂತಿಕೆ ಮನಸ್ಸಿಗಿರಬೇಕು, ಮನುಷ್ಯನಿಗಿರಬಾರದು. ಬಹಳ ಸಲ ನೇರವಾಗಿ ಮಾತನಾಡುವ ನಾವು ಬೇಗ ನಿಷ್ಠೂರರಾಗಿ ಬಿಡುತ್ತೇವೆ. ಅದನ್ನೇ ಅಸ್ತ್ರವಾಗಿ ಬಳಸಿಕೊಂಡ ಕೆಲವರು ನಮ್ಮನ್ನು ಎಲ್ಲರ ಎದುರಿಗೆ ಕೆಟ್ಟವರಂತೆ ಬಿಂಬಿಸ್ತಾರೆ. ನಮ್ಮ ಮನಸ್ಸು ಎಷ್ಟು ಗಟ್ಟಿಯಾಗಿ ಇರಬೇಕೆಂದ್ರೆ, ಯಾರೇ ನಮ್ಮನ್ನು ಬಿಟ್ಟು ಹೋದರೂ, ನಮ್ಮವರೇ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೂ, ಜೀವನವೇ ಬೇಡ ಅನ್ನುವಷ್ಟು ದುಃಖ ನಮ್ಮ ಮನಸ್ಸಿನಲ್ಲಿದ್ದರೂ ಹೊರ ಜಗತ್ತಿಗೆ ತಿಳಿಯದ ಹಾಗೆ ಮುಖದ ಮೇಲೆ ನಗು ತಂದುಕೊಂಡು ನಗುವಷ್ಟು ನಾವು ಗಟ್ಟಿಯಾಗಿರಬೇಕು. ಯಾಕೆಂದರೆ ನಮ್ಮ ದುಃಖ ಇನ್ನೊಬ್ಬರಿಗೆ ಕಡಿಮೆ ಆಗಲ್ಲ, ಅದು ನಮ್ಮಿಂದ ಮಾತ್ರ ಸಾಧ್ಯ. ಸಂಬಂಧವೆಂದರೆ ಸತ್ತಾಗ ಬಂದು ಅಳುವುದಲ್ಲ, ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸೋದು. ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಳ್ಳೋದಿದೆ ಅಲ್ಲ, ಎಂಥದ್ದೇ ಸಂದರ್ಭದಲ್ಲೂ ಜೊತೆ ನಿಲ್ಲೋದು. ತಾಮ್ರದ ಕೊಡ ಬಾವಿಯಲ್ಲಿ ಇಳಿದಾಗ ಬಾವಿ ತನ್ನೊಳಗೆ ಪೂರ್ಣ ನೀರು ತುಂಬಿಕೊಂಡು ಮೇಲೆ ಬರ್ತದೆ. ಅದೇ ಪ್ಲಾಸ್ಟಿಕ್ ಕೊಡ ಹಾಗಲ್ಲ, ನೀರು ತುಂಬಿಸಲು ಪ್ರಯಾಸ ಪಡಬೇಕು, ಬೇಗನೆ ಬಾಗುವುದೂ ಇಲ್ಲ. ಎತ್ತಿ ಎತ್ತಿ ಕುಕ್ಕಿ ತುಂಬಿಸಬೇಕು. ತುಂಬಿದರೂ ಚೂರು ಕಡಿಮೆಯಾಗಿಯೇ ಮೇಲೆ ಬರ್ತದೆ. ಯಾವುದು ಬಾಗುತ್ತದೆಯೋ ಅದು ಪೂರ್ಣ ತುಂಬಿಕೊಳ್ಳುತ್ತದೆ, ಯಾವುದು ಬಾಗುವುದಿಲ್ಲವೋ ಅದು ಅಪೂರ್ಣವೇ. ಇದು ಬದುಕಿನ ಸತ್ಯವೂ ಕೂಡ. ಅಳುಕದಿರು ಮನವೇ ಅಣಕಿಸುವ ಜನರ ಮುಂದೆ, ನಿನಗಾಗಿ ನೀನು ಬದುಕು ನಿನ್ನಿಚ್ಛೆಯಂತೆ. ತನ್ನವರಿಗಾಗಿ ಕೊರಗಿ ಅನ್ಯರಿಗಾಗಿ ಮರುಗಿ ಮೋಸ ಹೋಗಬೇಡ. ನಗುವಲ್ಲೇ ಮರುಳು ಮಾಡಿ ಮಸಣ ಸೇರುವ ಜನರ ಮಧ್ಯೆ ಅಹಂಕಾರದಿಂದಲೇ ಬದುಕು. ಕೆಲವೊಮ್ಮೆ ಅಹಂಕಾರವೇ ಒಳ್ಳೆಯ ದಾರಿ ತೋರಿಸಬಲ್ಲದು. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.